Hare Rama, welcome back to Vanadurga Nursery YouTube channel. ತುಂಬ ದಿನಗಳ ನಂತರ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದದ್ದಕ್ಕೆ ಕ್ಷಮಿಸಿ. ಇವತ್ತಿನ ವಿಡಿಯೋದಲ್ಲಿ ನಾನು ಯುಫೋರ್ಬಿಯಾ ಅಥವಾ ಕಳ್ಳಿ ಹೂವಿನ ಗಿಡಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ನಮ್ಮ ನರ್ಸರಿಯಲ್ಲಿ ಸುಮಾರು 4-5 ಬಣ್ಣಗಳ ಕಳ್ಳಿ ಹೂವಿನ ಗಿಡಗಳು ಗ್ರಾಹಕರಿಗೆ ಲಭ್ಯ ಇದ್ದಾವೆ. ಈ ಕಳ್ಳಿ ಹೂವಿನ ಗಿಡಗಳ ಸ್ಪೆಷಾಲಿಟಿ ಏನಂದರೆ, ಗಾರ್ಡನಿಂಗ್ನಲ್ಲಿ ಬಿಗಿನರ್ಸ್ ಕೂಡ ಇವುಗಳನ್ನು ಸುಲಭವಾಗಿ ಬೆಳಿಬಹುದು. ಇವುಗಳಿಗೆ ಯಾವುದೇ ಆರೈಕೆ ಬೇಡ, ನೀರು ಕೂಡ ತುಂಬ ಕಡಿಮೆ ಪ್ರಮಾಣದಲ್ಲಿ ಸಾಕು. ಪಾಟ್ಗಳಲ್ಲಿ ಕೂಡ ತುಂಬ ಸುಲಭವಾಗಿ ಬಳಸ್ಕೊಳ್ಬೋದು. ವರ್ಷದಲ್ಲಿ ಹೂವು ಇರದೇ ಇರೋ ದಿನಗಳೇ ಕಡಿಮೆ ಈ ಗಿಡಗಳಲ್ಲಿ. ಈ ಕಳ್ಳಿ ಗಿಡಗಳಲ್ಲಿ ಹೂವಿನ ಬಣ್ಣಗಳು ಬೇರೆ ಬೇರೆ ರೀತಿಯಲ್ಲಿ ಇರೋ ಹಾಗೆ ಎಲೆಗಳಲ್ಲಿಯೂ ಕೂಡ ಸ್ವಲ್ಪ ವ್ಯತ್ಯಾಸವಿದೆ. ಈ ಗಿಡಗಳಲ್ಲಿ ಹೂವುಗಳು ದೊಡ್ಡದಾಗಿವೆ ಹಾಗೂ ಎಲೆಗಳು ಕೂಡ ಈ ರೀತಿಯಾಗಿ ದೊಡ್ಡದಾಗಿವೆ. ಈ ಗಿಡಗಳಲ್ಲಿ ಹೂವು ಚಿಕ್ಕದಾಗಿದೆ, ಎಲೆಗಳು ಕೂಡ ಚಿಕ್ಕ ಚಿಕ್ಕದಾಗಿವೆ. ಈ ಗಿಡದಲ್ಲಿ ಹೂವು ಚಿಕ್ಕದಾಗಿದೆ, ಆದರೆ ಎಲೆ ಸ್ವಲ್ಪ ಪ್ರಮಾಣದಲ್ಲಿ ದೊಡ್ಡ ಗಾತ್ರದಲ್ಲಿದೆ. ಇನ್ನು ಮುಂದೆ ಕಳ್ಳಿ ಗಿಡಗಳನ್ನು ಯಾವ ರೀತಿಯಾಗಿ ಅಭಿವೃದ್ಧಿಪಡಿಸೋದು ಅಂತ ನೋಡೋಣ. ನಾನು ಪ್ರೊಪಗೇಷನ್ ಮಾಡೋದಕ್ಕಾಗಿ ಈ ಗಿಡವನ್ನು ತಗೊಂಡಿದ್ದೇನೆ. ತಿಳಿ ಗುಲಾಬಿ ಬಣ್ಣದ ಹೂಗಳು ಆಗಿದ್ದಾವೆ ಈ ಗಿಡದಲ್ಲಿ. ಈ ರೀತಿಯಾಗಿ ಬೆಳೆದ ಟೊಂಗೆಗಳನ್ನು ಕಟ್ ಮಾಡಿ ತೆಕ್ಕೊಳ್ಬೇಕು. 5 ಬೆಳೆದ ಟೊಂಗೆಗಳು ದೊರೆತಿದ್ದಾವೆ ನಮಗೆ. ಇವುಗಳನ್ನು ಪ್ಯಾಕೆಟಿಗೆ ತುಂಬಿಕೊಳ್ಬೇಕೀಗ. ಕಟ್ ಮಾಡ್ಕೊಂಡು ಈ ರೀತಿಯಾಗಿ ಪ್ರತಿಯೊಂದು ಟೊಂಗೆಗಳನ್ನು ಪ್ಯಾಕೆಟಲ್ಲಿ ಹಾಕಬೇಕು. ಇಷ್ಟೊತ್ತಿನವರೆಗೆ ಯುಫೋರ್ಬಿಯಾ ಗಿಡಗಳನ್ನು ಯಾವ ರೀತಿಯಾಗಿ ಬೆಳೆಸೋದು ಹಾಗೂ ಅಭಿವೃದ್ಧಿಪಡಿಸೋದು ಅನ್ನೋದನ್ನು ನೋಡ್ಕೊಂಡು ಬಂದಿದ್ದಾಗಿದೆ. ನೀವು ಕೂಡ ಒಳ್ಳೊಳ್ಳೆ ಗಿಡಗಳನ್ನು ಬೆಳೆಸಿ ಹಾಗೂ ಗಾರ್ಡನ್ಗಳ ಓನರ್ಗಳಾಗಿ. ಹಾಗೆಯೇ ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.